ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಮುದೇನೂರು ಗ್ರಾಮದಲ್ಲಿ ಮುಕ್ಕಾಲು ಎಕರೆ ಜಮೀನಿನಲ್ಲಿ ಕೈತೋಟ ನಿರ್ಮಿಸಿದ ರೈತ ವೀರಯ್ಯಸ್ವಾಮಿ. ನಿಮ್ಮ ನೆಚ್ಚಿನ ಸಿಡಿದೆದ್ದ ಮೃತ್ಯುಂಜಯ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ತಪ್ಪದೆ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಂದಿನಂತೆ ಈಗಲೂ ಕೂಡ ಬೆಂಬಲಿಸಿ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಮುದೇನೂರು ಗ್ರಾಮದಲ್ಲಿ ಮುಕ್ಕಾಲು ಎಕರೆ ಜಮೀನಿನಲ್ಲಿ ಕೈತೋಟ ನಿರ್ಮಿಸಿ ರೈತ ಸಮುದಾಯಕ್ಕೆ ಮಾದರಿಯಾದ ರೈತ ವೀರಯ್ಯಸ್ವಾಮಿ. ಇದ್ದುದರಲ್ಲಿಯೇ ವಿವಿಧ ತರಕಾರಿ ಬೆಳೆಗಳನ್ನು ಬೆಳೆದು ಕುಟುಂಬ ನಿರ್ವಹಣೆ, ಜನಸಾಮಾನ್ಯರಿಗೆ ಮಾದರಿಯಾಗಿ ಜೀವನ ಸಾಗಿಸುವುದು ವೀರಯ್ಯಸ್ವಾಮಿ ಭಾಗ್ಯಮ್ಮ ದಂಪತಿಗಳು ತಮ್ಮ ಹೊಲದಲ್ಲಿಯೇ ತಾವು ಬೆಳೆದು ಮಾರಾಟ ಮಾಡುತ್ತಾರೆ. ಹಾಗೆಯೇ ವಿವಿಧ ತರಕಾರಿ ಬೆಳೆಗಳಾದ ಬೆಂಡೆಕಾಯಿ, ಜವಳಿಕಾಯಿ, ಹೀರೆಕಾಯಿ, ಮೂಲಂಗಿ, ಹಾಗಲಕಾಯಿ, ಕೊತ್ತಂಬರಿ ಸೊಪ್ಪು, ಮೆಣಸಿನಕಾಯಿ, ಕಲ್ಪಟ್ಲಕಾಯಿ, ಮೆಂತ್ಯ ಸೊಪ್ಪು, ತಾಜಾ ತರಕಾರಿ ಬೆಳೆಗಳನ್ನು ಅರಿದು ಹೂವಿನ ಹಡಗಲಿ, ಇಟ್ಟಿಗಿ, ಒಳಗುಂದಿ, ಸ್ವಾಗಿ ವಿವಿಧ ಸಂತೆಗಳಿಗೆ ತರಕಾರಿ ಮಾರುವುದು ದಿನನಿತ್ಯದ ಕಾಯಕವಾಗಿದೆ ಎಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಪತ್ರಕರ್ತರ ಸಂಘದ ಉಪಾಧ್ಯಕ್ಷರಾದ ವೀರೇಶ್ ಕಲ್ಮಠ ಅವರು ಸಂದರ್ಶನ ನಡೆಸಿದ ಸಂದರ್ಭದಲ್ಲಿ ಈ ರೈತ ದಂಪತಿಗಳು ಅಭಿಪ್ರಾಯವನ್ನು ಹಂಚಿಕೊಂಡರು. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನಲ್ಲಿ ಮುದೇನೂರು ಗ್ರಾಮದಲ್ಲಿ ಇಂತಹ ಒಂದು ಮಾದರಿ ರೈತನಾಗಿ ಬೆಳೆದಿರುವುದು ಸಂತಸ ಸಂಗತಿಯಾಗಿದೆ.
ನಮಸ್ಕಾರಮ್ಮ.
ನಮಸ್ಕಾರ.
ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ವೀರಯ್ಯ ಅಂತೇಳಿ.
ಎಂತ ವೀರಯ್ಯ?
ನಂದಿಬಿಯವರು.
ನಿಮ್ಮ ಹೆಸರಮ್ಮ?
ಭಾಗ್ಯಮ್ರಿ ನಾವು.
ಹಾಗೆ ನಿಮ್ಮೂರಮ್ಮ?
ನಮ್ಮೂರು ಮುದೇನೂರು ಸರ್.
ಮುದೇನೂರಾ?
ಹಾಂ ಸರ್.
ಏನು ರೈತರಾಗಿ ನೀವು ಕೆಲಸ ಮಾಡ್ತಾ ಇದ್ದೀರಿ?
ಹ್ಞೂ ಸರ್, ನಾವು ಯಾಕಂದ್ರೆ ನಮ್ಮ ಹೊಲದಲ್ಲಿ ನಾವು ಬೆಳ್ಕೊಂಡು ನಾವ ಮಾರಾಟ ನಾವ ಮಾಡ್ತೀವಿ ಸರ್, ರಿಟೇಲ್ ಮಾಡ್ತೀವಿ ಸರ್.
ಹ್ಞೂ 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 ಹ್ಞೂ
ಫ್ರೆಶ್ ಮಾಲ್ ಜನಕ್ಕೆ ನಾವು ಆಗ ಹರ್ಕೊಂಡು ಹೋಗಿ ಸಂತಿಗೊಳಗೆ ಹಚ್ತೀವಿ ಸರ್ ನಾವು.
ಏನೇನು ಬೆಳಿತೀರಿ ಈ ಹೊಲದಲ್ಲಿ?
ನಾವು ನೋಡ್ರಿ, ಈ ದಿನದಾಗ ಎಲ್ಲ ವೆರೈಟಿ ಟೈಪಲ್ಲಿ ಬೆಳಿತೀವಿ. ಬೆಂಡಿ, ಜವಳಿ, ಹೀರಿ, ಆಗಲ, ಸೊಪ್ಪು, ಕೊತ್ತಂಬರಿ, ಪಾಲಕ, ಮೆಣಸಿನ ಗಿಡ,
ಹ್ಞೂ.
ಒಂದು
ಹಾಂ ಹಾಂ ಹಾಂ.
ಆಮ್ಯಾ ಮೆಂತ್ಯವು.
ಎಕ್ರೆದ್ರಾಗ ಬೆಳಿತೀವಿ ಸರ್ ನಾವು.
ಒಟ್ಟು ಒಂದು ವಾರದಲ್ಲಿ ಎಲ್ಲೆಲ್ಲಿ ಸಂತೆ?
ನಾವು ಇಟಿಗಿ, ಹಡಗಲಿ, ಇಟಿಗಿ, ಒಳಗುಂದಿ,
ಹ್ಞೂ.
ಸ್ವಾಗಿ.
ಸ್ವಾಗಿ.
ಹ್ಞೂ.
ನಾವು ದಿನ ಡೈಲಿ ಹಡಗಲಿಗೆ ತಾಜಾ ತರಕಾರಿ ಒಯ್ತೀವಿ ರೀ ನಾವು.
ಹಾಂ, ಒಟ್ಟು
ಹಂಗಾಗಿ ನಾವು ಮುಕ್ಕಾಲು ಎಕರೆ ಹೊಲ್ದಾಗ ನಾವೆಲ್ಲ ಮಾಡ್ತೀವಿ ರೀ.
ಮುಕ್ಕಾಲು ಎಕರೆ ಜಮೀನಲ್ಲೇ ವಿವಿಧ ರೀತಿಯ ತರಕಾರಿಗಳನ್ನ ಬೆಳಿತೀರಿ?
ಹಾಂ, ನಾವು ನೀರಾವರಿ ಮಾಡ್ಕೊಂಡೀವಿ ರೀ.
ಹ್ಞೂ, ಎಲ್ಲ
ಹಾಂ, ಬೆಳಿತೀವಿ ರೀ.
ಹ್ಞೂ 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 ಹ್ಞೂ
ಬೆಳಿತೀವಿ ಸರ್.
ನಮ್ಗೆ ಹಂಗಾಗಿ ಈಗ ಈಗ ಪಂಚಮಿ ದಿನ ವರ್ಷ ನಾವು ಬಿಡಲ್ರಿ ಈ ಟೈಮ್ನಾಗೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ, ಇದು ಒಂದು ಕಾಯಿ ಮಾರಿದ್ರೆ 50 ರೂಪಾಯಿ ಆಕೈತೆ ಸರ್ ಇದು.
ಈಗ 50 ರೂಪಾಯಿ, 40 ರೂಪಾಯಿ, 30 ರೂಪಾಯ್ದಂಗೆ ಈ ಹೋಯ್ಬಿಡ್ತೈತೆ ರೀ ಈಗ.
ಒಂದು ಕಾಯಿ ಮಾರಿದ್ರೆ 50 ರೂಪಾಯಿ ಸೇಲ್ ಸರ್ ಇದು.
ಹ್ಞೂ, ಈ ಕಳ್ಪಟ್ಲಕಾಯಿ ಹೆಂಗೊಂದು ಕೊಡ್ತೀರಿ?
50 ರೂಪಾಯಿ ಒಂದು ಕೊಡ್ತೀವಿ ಸರ್.
50 ರೂಪಾಯಿ ಒಂದು ಕೊಡ್ತೀರಮ್ಮ?
50 ರೂಪಾಯಿ, 40 ರೂಪಾಯಿ ಹಿಂಗೆ ಕೊಡ್ತೀವಿ ರೀ.
ಏ, ಸೇಲ್ ಆಗ್ತಾವೆ ರೀ?
ಸೇಲ್ ಹಾಕವ್ರಿ. ಹಬ್ಬದಾಗ ಅಂತ ನಿಲ್ಲಲ್ರಿ, ಹೊಲ್ದಾಗ ಬಂದು ಒಯ್ತಾರೆ.
ಹ್ಞೂ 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 ಹ್ಞೂ
ನಾವು ಈಗ ಹಡಗಲಿಗೆ ಮಾರಾಟ ನಾವು ರೀಟೈಲೇ ಮಾರ್ತೀವಿ ನಾವು.
ಹ್ಞೂ ಹ್ಞೂ. ಪ್ರತಿಯೊಂದು ತರಕಾರಿಗಳನ್ನ ಫ್ರೆಶ್ ಆಗೇ ಜನರಿಗೆ ಕೊಡ್ತೀರಿ?
ರೀಟೈಲೇ ರೀಟೈಲೇ ಮಾರಂದ್ರಿ ನಾವು.
ಹ್ಞೂ, ಫ್ರೆಶ್ ತಗೊಂಡ್ ಹೋಗೋದ್ರಿ ಇದು ಬೆಳಿಗ್ಗೆ.
ಹಾಂ, ಫ್ರೆಶ್ ಆದ ಮಾಲ ಜನಕ್ಕೆ ಒಯ್ತೀವಿ. ಹಂಗಾಗಿ ನಮ್ಮ ತಲೆ ಸೇಲ್ ಆಕತ್ರಿ ಮಾಲ್.
ಅದೇ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ?
ಇವಾಗ ನಮ್ಮ ಸುಮಾರು ಈಗೆಲ್ಲ 10 ವರ್ಷದಿಂದ ಇದನ್ನ ಮಾಡಕತ್ತೀವಿ ರೀ.
10 ವರ್ಷದಿಂದನ ಇದೇ?
ಹಾಂ, ಇದೇ ಕಾಲ ಕುಲ ಕಸಬು ರೀ ನಮ್ದು.
ಇದು ಮುಕ್ಕಾಲು ಎಕರೆ ಜಮೀನ್ದಾರಾಗ ಮಾಡ್ತೀವಿ ಸರ್ ನಾವು.
ಓಕೆ ಓಕೆ ಅಮ್ಮ, ಓಕೆ ರೀ, ಧನ್ಯವಾದಗಳು.
ನಾನು
ನೋಡ್ರಿ ಸ್ನೇಹಿತರೆ, ಜನರೇ, ಎನ್.ಎಂ. ವೀರಯ್ಯ ಅಂತಕ್ಕಂಥ ಒಬ್ಬ ಮುದೇನೂರು ಗ್ರಾಮದ ರೈತರು ತಮ್ಮ ಹೊಲದಲ್ಲಿ ಮುಕ್ಕಾಲು ಎಕರೆ ಜಮೀನಿನಲ್ಲಿ ಕಲ್ಪಟ್ಲಿಕಾಯಿ ಹಾಕಿದ್ದಾರೆ. ಹಾಗೆ ವಿವಿಧ ರೀತಿಯ ತರಕಾರಿ ಗಿಡಗಳನ್ನು ಹಾಕಿದ್ದಾರೆ. ಮೆಣಸಿನಕಾಯಿ, ಬೆಂಡೆಕಾಯಿ, ಹೀರೆಕಾಯಿ ಎಲ್ಲ ತರಕಾರಿಗಳನ್ನು ಬೆಳೆದು ಜನರಿಗೆ ಫ್ರೆಶ್ ಮಾಲನ್ನು ಒದಗಿಸ್ತಾ ಇದ್ದಾರೆ. ಹೂವಿನ ಹಡಗಲಿ ತಾಲೂಕಿನ ಮುದೇನೂರು ಗ್ರಾಮದ ಎನ್.ಎಂ. ವೀರಯ್ಯ. ನೋಡಿ, ಬೆಂಡೆಕಾಯಿ ಗಿಡಗಳು ಬೆಳೆದಿರುವಂತಹ ಸಸಿಗಳು ತುಂಬ ಅದ್ಭುತವಾಗಿ ಇವೆ.
ಮಲ್ಸಾಕಿ.
ನೋಡ್ರಿ, ಅದೇ ರೀತಿಯಾಗಿ ಕೊತ್ತಂಬರಿ ಸೊಪ್ಪು ಕೂಡ ಯಾವ ರೀತಿ ಬೆಳೆದಿದೆ ಎಂಬುದನ್ನು ನೀವು ಕಣ್ಣಾರೆ ನೋಡ್ಬೋದು.
ಇದು ಎಳವರಿ.
ಅದೇ ರೀತಿ ಕೂಡ ಮೆಣಸಿನಕಾಯಿ ಗಿಡಗಳನ್ನು ಕೂಡ ನೆಟ್ಟಿದ್ದಾರೆ. ಅವು ಅವು ಕೂಡ ತುಂಬ ಚೆನ್ನಾಗಿ ಬೆಳೆದಿವೆ.
ಮೂಲಂಗಿ. ಅದ್ರಾಗ ಮೂಲಂಗಿ.
ಆ ಇದ್ದಿದ್ರಲ್ಲೇ ಜಾಗದಲ್ಲೇ ಕೂಡ ಮೂಲಂಗಿ ಕೂಡ ಹಾಕಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿ ಬೆಳೆದಿದೆ.
ಮೆಂತ್ಯವು.
ಮೆಂತ್ಯ ಸೊಪ್ಪು ಕೂಡ ಇದೆ. ಹಾಗೆ ವಿವಿಧ ರೀತಿಯ ಗಿಡಗಳನ್ನು ನಾಟಿ ಮಾಡಿ ಇದರಲ್ಲೇ ಇರ್ತಕ್ಕಂಥ ಜಾಗದಲ್ಲೇ ತುಂಬ ಚೆನ್ನಾಗಿ ಬೆಳೆದಿರ್ತಕ್ಕಂಥ ನಮ್ಮ ಮುದೇನೂರು ಗ್ರಾಮದ ರೈತರಾಗಿರ್ತಕ್ಕಂಥ ಎನ್.ಎಂ. ವೀರಯ್ಯ ಸ್ವಾಮಿಯವರು. ನೋಡ್ರಿ, ಪಾಲಕ ಸೊಪ್ಪು ಕೂಡ ಎಷ್ಟು ಚೆನ್ನಾಗಿ ಬೆಳೆದಿದೆ ಎಂಬುದನ್ನು ನೋಡಿ.
ಒಂದ ಗಂಟೆ ಬರ್ತಾವ. ಒಂದ ಗಂಟೆ.
ಒಂದೇ ಗಂಟೆಯಲ್ಲಿ ಯಾವ ರೀತಿ ಆಕರ್ಷಕವಾಗಿ ಬೆಳೆದಿದೆ ಎಂಬುದನ್ನು ಕಣ್ಣಾರೆ ನೋಡಬಹುದು. ಮೆಂತ್ಯ ಸೊಪ್ಪು ಕೂಡ ಇದೆ.
ಅದ್ರಾಗ ಅದ್ರಾಗ
ಇನ್ನು ಉಳಿದಂತಕ್ಕಂಥ ಜಾಗದಲ್ಲಿ ಮೆಕ್ಕೆಜೋಳವನ್ನು ಕೂಡ ಬೆಳೆದಿದ್ದಾರೆ. ನಿಜಕ್ಕೂ ಇವರ ಒಂದು ಕಾರ್ಯ ಪ್ರತಿಯೊಬ್ಬರಿಗೂ ಆದರ್ಶವಾಗ್ತಕ್ಕಂಥ ಕೆಲಸ ಆಗಿದೆ. ಎಲ್ಲರೂ ಕೂಡ ಈ ಒಂದು ರೈತರಿಗೆ ಶಬಾಷ್ ಹೇಳಲೇಬೇಕಂತಕ್ಕಂಥ ಕೆಲಸವಾಗಿದೆ.
ಮಾರಕ್ ಕರ್ದೀವಿ ನೋಡಿ.
ಹ್ಮ್.